ನಮಸ್ತೆ ಎಲ್ಲರಿಗೂ, S N tech Kannada YouTube ಚಾನಲ್ನಿಂದ ಎಲ್ಲರಿಗೂ ಸ್ವಾಗತ. ಮತ್ತು ಗ್ರಾಮ ಒನ್ ನಾಗರ ಸೇ ನಾಗರಿಕ ಸೇವಾ ಕೇಂದ್ರ ಗರಗದಲ್ಲಿ ಆಧಾರ್ ನೋಂದಣಿ ಕೇಂದ್ರ ಸ್ಟಾರ್ಟ್ ಆಗಿದೆ. ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭ ಆಗಿದ್ದು, ಆಧಾರ್ ನೋಂದಣಿ ಮಾಡು ಮಾಡುವ ಎಲ್ಲ ಕಸ್ಟಮರ್ ಸಾರಿ ಆಧಾರ್ ನೋಂದಣಿ ಮಾಡಬೇಕಾಗಿದ್ದ ಮಾಡಬೇಕಾಗಿದ್ದರೆ ನಮ್ಮ ಸೆಂಟ್ರಿಗೆ ಬಂದು ಆಧಾರ್ ನೋಂದಣಿ ಮಾಡಿಸಿಕೊಳ್ಳಿ. ನಮ್ಮ ನಮ್ಮ ಆಧಾರ್ ನಮ್ಮ ಗ್ರಾಮ ಒನ್ ಸೇವಾ ಕೇಂದ್ರ ಗರಗದಲ್ಲಿದೆ. ಜಿಯೋ ಆಫೀಸ್ ಜಿಯೋ ಆಫೀಸ್ ಮುಂದುಗಡೆ ಗ್ರಾಮ ಒನ್ ನಾಗರಿಕ ಸೇವಾ ಕೇಂದ್ರ ಗರಗ್. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಾ? Contact number eight one two three eight six zero eight four zero. ಮತ್ತೊಂದು number nine seven four two seven four five four five one. ನಿಮಗೆ ಏನಾದ್ರು ಆಧಾರ್ ನೋಂದಣಿ ಮಾಡಬೇಕಾದ ಬೇಕಾಗಿದ್ದಲ್ಲಿ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ನಮಸ್ತೆ.